ಆ ತರ ತುಂಬಾ ಬಂದಿವೆ ಬೇರೆ ಬೇರೆ ಕಂಪ್ಯೂಟರ್ ಅಲ್ಲಿ ಆ ಚಿಪ್ ಅನ್ನ ಚೂರು ಬದಲಾಯಿಸಿ ಕೋಡ್ ವರ್ಡ್ ಪ್ರೋಗ್ರಾಮ್ ಚೇಂಜ್ ಮಾಡಿ, ಅದು ಯಾವ್ದೋ ಚಿಟ್ಟಿ ಗಿಟ್ಟಿ ಯಾವ್ದೋ ಬಂತಲ್ಲ ರೋಬೋಟ್ ಅಲ್ಲಿ, ರೋಬೋ, ಅದರಲ್ಲಿ ಆ ಪಾತ್ರದ ಒಳಗಿನ ಚಿಪ್ಪನ್ನ ಅವನು ಡಿಸ್ಟ್ರಕ್ಟ್ ಮಾಡಿದ್ದರಿಂದ ಅದು ಅದೇ ಉಲ್ಟಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ.
ಹಾ. ಹಾ. ಹಾ.
ಅಂದ್ರೆ ಒಂದಲ್ಲ ಒಂದು ದಿವಸ ಮನುಷ್ಯನ ನಾಶಕ್ಕೆ ಕಾರಣ ಆಗುತ್ತೆ. ಅದರಿಂದ ಅದು ಸರ್ವಜ್ಞ ಅಲ್ಲ. ಅದಕ್ಕೊಂದು ವೈರಸ್ ಹತ್ಕೊಂಡ್ ಬಿಡ್ತು ಅಂತಂದ್ರೆ ಅಷ್ಟು ಕಾರ್ಯಕ್ರಮ 2 ನಿಮಿಷದಲ್ಲಿ ಕಟ್ಲಿಕ್ಕೆ ಒಂದು 50 ವರ್ಷ ಬೇಕಾಯ್ತು ಅಂತಂದ್ರು 50 ಸೆಕೆಂಡ್ ಅಲ್ಲಿ ಪೂರ್ತಿ ನಾಶ ಆಗುತ್ತೆ. ಅದು ನೀವು ಹೇಳ್ಬೋದು 50 ಜನರ ಕೆಲಸವನ್ನ 5 ದಿನದಲ್ಲಿ ಮಾಡಿ ಮುಗಿಸ್ಬೋದು ಅಂತ, 5 ಸೆಕೆಂಡ್ ಅಲ್ಲಿ ಹಾಳಾಗುತ್ತೆ.
ಸೆಕೆಂಡ್ ಅಂದ್ರೆ 500 ದಿನ ಸರಿ.
ಮತ್ತ್ ಸರಿ ಮಾಡ್ಲಿಕ್ಕೆ 5 ದಿನ 500 ದಿನ ಬೇಕು. ತುಂಬಾ ಅದನ್ನ ಆಶ್ರಯಿಸ್ತಾ ಇದ್ದಾರೆ. ಆದ್ರೆ ಅದು ನುಂಗತ್ತೆ ಮನುಷ್ಯನನ್ನ. ಅಂದ್ರೆ ನಾವು ಅದನ್ನು ವಿರೋಧಿಸಿ ಬದುಕ್ಲಿಕ್ಕೂ ಆಗಲ್ಲ ಈಗ. ನಾವು ಅದಕ್ಕಿಂತ ಹೆಚ್ಚು ಎಐಗೆ ಎಷ್ಟು ಗೊತ್ತಿರುತ್ತೆ ಹೇಳಿ? ನೀವು ಯಾವುದನ್ನ ಗೂಗಲ್ಗೆ ಹಾಕಿದ್ರು ಅಷ್ಟು ಮಾತ್ರ ಬರುತ್ತೆ. ನೀವು ಯಾವುದನ್ನ ಸರ್ವಮೂಲವನ್ನ ನೀವು ಓದಿಕೊಂಡು ನೀವು ಅರ್ಥ ಮಾಡ್ಕೊಳ್ತೀರಲ್ಲ, ಅದನ್ನ ನೀವು ಪರಿಷ್ಕಾರವನ್ನು ಮಾಡಿಕೊಡುತ್ತೆ ಅಂತ ಬೇಕಾದ್ರೆ ಹೇಳಿ. ಯಾಕಂದ್ರೆ ಪರಿಷ್ಕಾರದಲ್ಲಿ ಮುಂದೆ ಏನಿಲ್ಲ, ಅದಕ್ಕೊಂದು ಎಂಡ್ ಇದೆ. ಆ ಶಬ್ದವನ್ನ ಇಂಥ ಸಮವಾಯ ಛೇದಕ ಚಿನ್ನ ಅಂತ ಸಂಬಂಧದಿಂದ ಹೀಗಿರ ಆಧೇಯತ ಯಾವುದು, ಅಧಿಕರಣ ಯಾವುದು, ನಿರೂಪ್ಯ ಯಾವುದು, ನಿರೂಪಕ ಯಾವುದು, ಇಷ್ಟು ಶಬ್ದಗಳನ್ನ ಹಾಕಿ ನೀವು ಒಂದ್ಸರ್ತಿ ಪ್ಲಾನ್ ಕೊಟ್ಬಿಟ್ರೆ ಮತ್ತೆ ಅದೇ ತರ. ವೇದಾಂತ ಹಾಗಾಗುದಿಲ್ಲ. ನೀವು ವೇದಾಂತಕ್ಕೆ ಬೇಕಾದ ಯಾವ್ದಾದ್ರು ಪ್ರಕ್ರಿಯೆಗಳಿಗೆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಹೇಳಿ, ಮನಸ್ಸಿಗೆ ಎಷ್ಟೆಲ್ಲ ತತ್ವಾಭಿಮಾನಿ ದೇವತೆಗಳಿದ್ದಾರೆ ಹೇಳಿ, ಅದು ನಂಗೆ ಗೊತ್ತಿಲ್ಲ, ನಾನು ನೀನು ಕಲ್ತ ಹೇಳ್ತೇನೆ ಅಂತೆ.
ಇಲ್ಲ, ಗೊತ್ತು, ಎಂತೆಂತ ಹೇಳ್ತಾ ಇದ್ರು, ಗೊತ್ತಿಲ್ಲ ಅಂದ್ರೆ ಒಪ್ಕೊಳ್ಳಿಲ್ಲ ಅವ್ರಿಗೆ.
ಒಪ್ಕೊಳ್ಳೋದಿಲ್ಲ, ಅದು ಇನ್ನೂ ಡೇಂಜರ್ ಅದು.
ಜೋರು ಜೋರು ಉಂಟು ತುಂಬಾ.
ಹ್ಮ್ ಹ್ಮ್
ನಾನು ತುಂಬಾ ಟ್ರೈ ಮಾಡಿದೆ, ಗೊತ್ತಿಲ್ಲ ಅಂದ್ರೆ ಒಪ್ಕೊಳ್ಳೋದೇ ಇಲ್ಲ. ನೀನು ಆಚೆ ಈಚೆ ಆಚೆ ಈಚೆ ಮಾಡಿಲ್ಲ.
ಇನ್ನೂ ಡೇಂಜರ್ ಅದು. ಗೊತ್ತಿಲ್ಲ ಅಂತ ಒಪ್ಕೊಂಡ್ಬಿಟ್ರೆ ಅದೇ ಎಐಗೂ ನಮಗೂ ಇರುವ ವ್ಯತ್ಯಾಸ ಏನಂದ್ರೆ, ಜೀವಕ್ಕಿರುವ ವ್ಯತ್ಯಾಸ ಏನಂದ್ರೆ, ಸಾತ್ವಿಕ ಜೀವ ಆದ್ರೆ ತನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಒಪ್ಕೊಳ್ಳುತ್ತೆ, ಒಪ್ಕೊಂಡು ಅದನ್ನ ಇನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಅರ್ಥ ಮಾಡ್ಕೊಳ್ಳುತ್ತೆ. ಇದು ಒಪ್ಕೊಳ್ಳೋದಿಲ್ಲ ಅಂತ ಆದದ್ರಿಂದ
ಶ್ಲೋಕ ಕೊಟ್ರೆ ಅದರದ್ದೇ ಅರ್ಥ ಹೇಳ್ತೇವೆ, ನಮ್ಗೆ ಕನ್ಫ್ಯೂಸ್ ಆಗ್ಬೇಕು ಎಂತ ಅರ್ಥ ಹೇಳ್ತೇವೆ.
ಅದೇ ಮನುಷ್ಯನನ್ನು ಇನ್ನಷ್ಟು ದುರ್ಬಲ ಮಾಡುತ್ತೆ. ಈಗ ಫೋನ್ ಅಂತ ಒಂದು ಬಂದದ್ರಿಂದಲೇ ನನ್ಗೆ ಎಷ್ಟು ನೆನಪಿನ ಶಕ್ತಿ ಹಾರೋಗಿದೆ. ನಾವು ಫೋನ್ ಎಷ್ಟು ನೆನ್ಪಿಟ್ಕೊಳ್ಳುತ್ತೆ ಅಂತ ಅದನ್ನ ಗೌರವಿಸ್ತೀವ? ಫೀಡ್ ಮಾಡಿದಂತ ಕೊಡೋ ಶಕ್ತಿ ಆ ಯಂತ್ರಕ್ಕಿದೆ, ಅದ್ ಮಾಡುತ್ತೆ. ಅದು ಜೀವದ ಕೆಲಸ ಅಲ್ಲ. ಅದು ಜೀವದ ಕೆಲಸ ಏನು ಅಂದ್ರೆ ಬೇಕಾದ ಕೊಡ್ಬೇಕು, ಬೇಕಾದ ರೀತಿಯಲ್ಲಿ ಕೊಡ್ಬೇಕು. ಒಬ್ಬನೇ ವ್ಯಕ್ತಿಯನ್ನ ನಿನ್ನೆ ನಾವು ಮೆತ್ತಗೆ ಮಾತಾಡಿಸಿರ್ತೇವೆ, ಇವತ್ತು ನಾವು ಅವನ ಪರಿಸ್ಥಿತಿಯನ್ನು ನೋಡಿ ಅವನಿಗೆ ಆಗಿರುವ ಸಮಸ್ಯೆಯನ್ನು ಗಮನಿಸಿ, ಅವನಿಗೆ ಗೊತ್ತಿಲ್ಲ ಅದು, ನಾವು ಅದನ್ನ ಜೋರ್ ಮಾಡಿ ಹೇಳಲ್ಲ.
ಅವನಿಗೆ ತಂದೆಗೇನೋ ಶಾಕ್ ಆಗಿದೆ. ಆಗ ಇಲ್ಲಪ್ಪ ಸ್ವಲ್ಪ ಹೆಚ್ಚು ಗಟ್ಟಿ ಮಾಡ್ಕೊ ಮನಸ್ಸು, ಎಲ್ರಿಗೂ ಒಂದ್ ದಿವ್ಸ ಹೀಗಾಗತ್ತೆ, ಸ್ವಲ್ಪ ಏನೋ ತೊಂದರೆ ಆಗಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ, ಇನ್ನೊಂದ್ ಸ್ವಲ್ಪ ಹೊತ್ತೆಲ್ಲ ವಾಪಸ್ ಬರ್ತಾರೆ ಅಂತ ಹೀಗೆ ನಾವ್ ಒಂಚೂರು ಎಚ್ಚರ ವಹಿಸಿ ಹೇಳ್ತೇವೆ. ಹೇಳುತ್ತೆ, ವಾಪಸ್ ಸತ್ತೋಗ್ತಾ ಇದ್ದಾನೆ ಕಣ, ಹೋಗು ನೋಡ್ಕೊ, ಹೆಣ ತಗೊಂಬರ್ಲಿಕ್ಕೆ ಏನೇನ್ ಚಾರ್ಜ್ ಬೇಕು, ಎಲ್ಲಿ ಯಾರು ಯಾವ ಆಸ್ಪತ್ರೆಗೆ ಹೋಗ್ಬೇಕು ಅಥವಾ ಯಾವ ಕ್ರಿಮೇಟೋರಿಯಂಗೆ ಹೋಗ್ಬೇಕು, ಅಲ್ಲಿ ಎಷ್ಟು ರೂಪಾಯಿ ಮಾಡಿ ತಗೊಳ್ತಾರೆ, ಇಲ್ಲಿ ಹೋದ್ರೆ ಕಮ್ಮಿಗಾಗುತ್ತೆ, ಇಲ್ಲಿ ಸುಟ್ಬಿಡು, ಪುರೋಹಿತರು ಅವ್ರು ಸಿಗ್ತಾರೆ, ಅವ್ರು ಏನ್ ಅದು ಮಂತ್ರಗಿಂತ್ರ ಎಲ್ಲ ಗೊತ್ತಿರಲ್ಲ ಅದಕ್ಕೆ. ಅಂತೂ ಅದೇ ಏನು ಅಂದ್ರೆ ಜಗತ್ತಿನ ಬೇರೆ ಎಲ್ಲಾ ತರದ ಬದುಕಿನ ಶೈಲಿಯನ್ನು ಕೂಡ ಅದು ಅನುಸರಿಸಿ ನಮ್ಗೆ ಹೇಳ್ಬಹುದು. ಭಾರತದ ಜೀವನ ಶೈಲಿಯನ್ನ ಅದು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಊರಿಂದ ಊರಿಗೆ ಚೇಂಜ್ ಇದೆ. ಇಲ್ಲಿ ಕೋಲ್ ನಲಿಕೆಯಲ್ಲಿ ಅವರು ಹೇಳುವ ಪದಗಳೇ ಬೇರೆ, ಅಲ್ಲಿ ಭೂತ ನಲಿಕೆಯಲ್ಲಿ ಅವನು ಹೇಳುವ ಕಟ್ಟುಪಾಡುಗಳೇ ಬೇರೆ, ಇನ್ನೆಲ್ಲೋ ಆಚೆಗೆ ಹೋದಾಗ ಅದರದ್ದು ಊರಿನ ದೇವತೆಗೆ ಹಬ್ಬ ಮಾಡುವಾಗ ಅವ್ರು ಮಾತಾಡುವ ಪದಗಳೇ ಬೇರೆ. ನೀವು ಎಷ್ಟು ಕಲ್ಸಿದ್ರು ಕೂಡ ಮತ್ತೆ ಇದೇ ಊರಿನಲ್ಲಿ ಎರಡು ದೇವಸ್ಥಾನಗಳಲ್ಲಿ ಭೂತ ಬೇರೆ ದೈವ ಬೇರೆ.
ಸಂಸ್ಕೃತವೇ ಸಾಕತ್ತೆ.
ಹ್ಮ್
ನಾನು ಮಾತಾಡ್ತೀನಿ, ಸಂಸ್ಕೃತ ಮಾತಾಡ್ತೀನಿ.
ಹ್ಮ್
ಯಾಕೆ ವಯಂ ಅಂಗೀಕುರ್ಮಃ ಅಂತ ಹೇಳ್ತಿದ್ರು, ಅದು ವಯಂ ಆಗುದಿಲ್ಲ, ಆವಾಂ ಅಂಗೀಕುರುವ ಅಂತ ಆಗ್ಬೇಕು.
ಹ್ಮ್
ಎಂತ ಹೇಳಿದ್ರೆ ಸ್ವಲ್ಪ ಅಲ್ಲೇ ವಯಂ ಅದೇ ಹೇಳ್ತುಂಟು, ಚೇಂಜೇ ಮಾಡ್ತಿಲ್ಲ, ಅದೇ ಅರ್ಥವೇ ಆಗುದಿಲ್ಲ ಕರೆಕ್ಟ್ ಆಗಿ ಪ್ರೋಗ್ರಾಮ್ ಮಾಡದೆ ಹೋದ್ರೆ ಆತರ.
ಹೌದೌದು. ಅದೇ ಹಾಗಾದ್ರೆ ಏನರ್ಥ? ಅದಕ್ಕೆ ಮಿತಿ ಇದೆ ಅಂತ ಅರ್ಥ. ನೀವು ಎಷ್ಟು ಹೇಳ್ಕೊಟ್ಟಿರ್ತೀರೋ ಅಷ್ಟು ಗೊತ್ತಿದೆ. ಅಂದ್ರೆ ನಾವು ಅದಕ್ಕಿಂತ ಹೆಚ್ಚು ಕಲಿಯುವ ಶಕ್ತಿ ಇದೆ, ಅದಕ್ಕೆ ಹೊಸ್ತು ಕಲಿಯುವ ಶಕ್ತಿ ಇಲ್ಲ. ನೀವು ಕಲೀಲಿಕ್ಕಾಗುವ ಹಾಗೆ ಅದನ್ನ ಪ್ರಿಪೇರ್ ಮಾಡಿದ್ರೆ ಮಾತ್ರ ಅದನ್ನ ಮಾಡುತ್ತೆ. ಅದಕ್ಕೆ ಪ್ರಾಮಾಣಿಕವಾದ ಕೋಪ ಬರುವುದಿಲ್ಲ, ಪ್ರಾಮಾಣಿಕವಾದ ದುಃಖ ಆಗುದಿಲ್ಲ, ದುಃಖವೇ ಇಲ್ಲ. ಹಾಗೆ ಹೇಳಲಿಕ್ಕೆ ಹೋದ್ರೆ ಕೋಪನೂ ಅಲ್ಲ, ಅದು ದುಃಖನೂ ಅಲ್ಲ, ಭಾವನೆಗಳೇ ಇಲ್ಲ. ಭಾವನೆಗಳನ್ನ ತೋರಿಸುವ ಹಾಗಿನ ಶಬ್ದಗಳನ್ನು ಬಳಸುತ್ತೆ.
ಹ್ಮ್.
ಬೇಕಾದ್ರೆ ಮಾಡ್ಯುಲೇಷನ್ ನಲ್ಲೂ ಅದು ವಾಯ್ಸ್ ಮೂಲಕ ತೋರಿಸುತ್ತೆ. ಆದ್ರೆ ಅದು ನಿಜವಾದ ಹೃದಯದ ಭಾವ ಅಲ್ಲ. ಹೃದಯಪೂರ್ವಕ ಅಂತ ನಾವು ಅದನ್ನ ಶಬ್ದ ಬಳಸ್ಲಿಕ್ಕಾಗುದಿಲ್ಲ. ಏನ್ ಮರೆ ಕಲ್ಲಿನ ತರ ಮಾತಾಡ್ತಾನೆ ಅಂತ ಹೇಳಿದ್ರೆ ಇದು ಯಾವಾಗ್ಲೂ ಕಲ್ಲೇ, ಇದಕ್ಕೆ ಒಂದು ಹೃದಯವೇ ಇಲ್ಲ.
ಅದೇ. ಜನರೆಷ್ಟು ಬರ್ಲಿ ಕೇಳಿದ್ರೆ 70% ಪೀಪಲ್ ಏನ್ ಮದುವೆ ಆಗ್ಬೇಕಂತಿದಾರಂತೆ. ಅಂದ್ರೆ ಚಾಟ್ ಮಾಡ್ತಾರ, ಮಾತಾಡ್ತಾರಲ್ವಾ? ಸೊ ಅಂದ್ರೆ ಆತರ ಇದು ಪ್ರಪೋಸ್ ಮಾಡುವ ಯಾವ ತರ ಮಾತಾಡ್ತಾರಂತೆ ಜನರೆಲ್ಲ, 70% ಪೀಪಲ್.
ಆಯ್ತು, ಅದು ಮದುವೆ ಆದ್ರೆ ಏನ್ ಮಾಡ್ತಾರೆ?
ಅಲ್ಲ, ಒಟ್ಟು ಒಟ್ಟು ಮೆಸೇಜ್ ಮಾಡುವಾಗ ಹಾಗೆ ಕೇಳ್ತಾರೆ ಅಂತ.
ಹುಚ್ಚು. ಏನಾಗುತ್ತೋ ಏನೋ ಹೇಳಿದ್ರಲ್ಲ, ಇವತ್ತೊಂದು ಹೇಳಿದ್ರು, ಮೊನ್ನೆನ ಪೇಪರಲ್ಲಿ ಯಾವ್ದ್ರಲ್ಲೂ ನೋಡಿದೆ, ಒಬ್ಬ ಎಯನ್ನೇ ಜೀವನ ಸಂಗಾತಿಯಾಗಿ ನಾನು ಸ್ವೀಕಾರ ಮಾಡಿದ್ದೇನೆ ಅಂತ ಪೇಪರಲ್ಲೇ ಬಂತು. ಹುಚ್ಚ ಅಂತ ಅನ್ಕೊಂಡು ದೇವರೇ ಕಾಪಾಡ್ಬೇಕು. ಅದಕ್ಕೆ ಗ್ರೀಡಿನೆಸ್ ಗೊತ್ತಿಲ್ಲ, ಅತಿಯಾದ ಏನು ಯಾವುದು ಕೂಡ ಗೊತ್ತಿಲ್ಲ ಅದಕ್ಕೆ. ಕಾರುಣ್ಯ ಅಂದ್ರೆ ಏನು ಗೊತ್ತಿಲ್ಲ.
ಹೇಳಲಿಕ್ಕೆ ಗೊತ್ತಿಲ್ಲ, ಮನುಷ್ಯರೇ ಅದು ಹೇಳುವರು.
ಬಿದ್ದೆ ನೀರಲ್ಲಿ ಬಿದ್ದು ಹೊರಳಾಡೋಣ ಅಂದ್ರೆ ಮತ್ತೆ ವಾಪಸ್ ಹೇಳಲ್ಲ, ಬೀಳುದ್ ಮಾತ್ರ. ಇಲ್ಲ ಅದಕ್ಕೂ ನಾವು ವಾಟರ್ ಪ್ರೂಫ್ ಎಲ್ಲ ಮಾಡ್ತೇವೆ ಅಂತ ಏನು ಹೇಳ್ಬೋದು. ಎಷ್ಟು ಹೇಳಿದ್ರೆ ಅದಕ್ಕೆ ಮತ್ತೆ ಪ್ರಾಬ್ಲಮ್ಸ್ ಇದ್ದೇ ಇದೆ. ಆಯ್ತು. ಪಶ್ಯಾಮಿ ಲಟ್ಟುತ್ತಮ ಏಕ ರಾಮ ಸಂಬೋಧನಾ ಪ್ರಥಮ, ದೈವಾತ್ ಪಂಚಮಿ ಏಕ, ತ್ವಾಂ ದ್ವಿತೀಯ ಏಕ, ಮತ್ ಪಿತೃಘ್ನಂ ಪಿತುಃ ಪಿತರಂ ಹಂತೀತಿ ಪಿತೃಘ್ನಃ, ಮಮ ಪಿತೃಘ್ನಃ ಮತ್ ಪಿತೃಘ್ನಃ ದ್ವಿತೀಯ ಮತ್ ಪಿತೃಘ್ನಂ ಅಕಿಂಚನಂ, ಕಿಂಚನ ಅಂದ್ರೆ ಸ್ವಲ್ಪ, ನ ವಿದ್ಯತೆ ಕಿಂಚನಂ ಯಸ್ಯ ಸಹ ಅಕಿಂಚನಃ ತಂ ಕರಿಷ್ಯೆ ಉತ್ತಮ ಪುರುಷ ಏಕವಚನ, ನಿಷ್ಕ್ರಿಯಾಂ ದ್ವಿತೀಯ ಏಕ ಸ್ತ್ರೀಲಿಂಗ, ಇತ್ತಂ ಅವ್ಯಯ, ಮಕರಾಕ್ಷ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಪ್ರಭುಂ ದ್ವಿತೀಯ ಏಕ, ಪ್ರಭು ಪ್ರಭು ಪ್ರಭವ ಪ್ರಭುಂ. ಈಗ ಪ್ರಭವ ಅಂದ್ರೆ ಅದಕ್ಕೆ ಏಕವಚನನೋ ಬಹುವಚನನೋ ಕೇಳಿದ್ರು ಗೊತ್ತಾಗಲ್ಲ.
ಕರೆಕ್ಟ್.
ಪ್ರಭು ಪ್ರಭು ಪ್ರಭವ ಅಂದ್ರೆ ಅದು ಬಹುವಚನ. ಪ್ರಭವ ವಿಭವ ಶುಕ್ಲ ಪ್ರಮಾಥಿ ಅಂತ ನಾವು ಸಂವತ್ಸರದ ಹೆಸರಲ್ಲಿ ಪ್ರಭವ ಅಂದ್ರೆ ಅದಕ್ಕೆ ಕನ್ಫ್ಯೂಸ್, ಗೊತ್ತಾಗಲ್ಲ. ನಾವು ಸುಮ್ಮನೆ ಕೇಳುದು. ಯಾರೋ ಒಬ್ಬ ಅವನು ನಿನ್ನ ಹೆಸರೇನು ಪ್ರಭವ ಅಂತ ಅವನು ಹೇಳ್ತಾನೆ ಅಂತ ಇಟ್ಕೋ, ಅದು ಹೇಳುತ್ತೆ ಏಯ್ ಬಹುವಚನ ಆಗಲ್ಲ ಕಣ, ಫಸ್ಟ್ ಪ್ರಭು ಅಂತ ಹಾಕೋ ನೀನು, ಪ್ರಭವ ಅಂತ ಹೇಳ್ಬಾರ್ದು. ಪ್ರಭವ ಶಿಶುಂ ಮಾರಯತಿ, ಮಾರಯಂತಿ ಮಾಡುತ್ತದೆ. ಯಾಕೆಂದ್ರೆ ಅದಕ್ಕೆ ಗೊತ್ತಿರುವುದು ಅಷ್ಟೇ. ಅಲ್ಲಿ ಇದು ಕರೆಕ್ಷನ್ ಆಯ್ತು ಅಂತ ಇಟ್ಕೋ, ನಹ ಅಂತ ಅದು ಪ್ರಯೋಗ ಮಾಡಿರುತ್ತೆ ಒಂದು ವಾಕ್ಯದಲ್ಲಿ. ನಹ ತ್ವಮತ್ರ ಆಗಚ್ಚ, ತಪ್ಪು ಅಂತ ಹಾಕತ್ತದು. ಆದ್ರೆ ಅದು ಸಂಬೋಧನಾ ಪ್ರಥಮ, ನಾ ನರೋ ನರಹ ಹೇ ನಹ. ಇಂಥದ್ದು ಸಂಸ್ಕೃತದಲ್ಲಿ ಎಷ್ಟಿದೆ ಅಂದ್ರೆ ಮುಗಿಯುವುದೇ ಇಲ್ಲ ಪ್ರಪಂಚ.
ಬೇರೆ ಶಬ್ದ ಅರ್ಥ ಆಗುತ್ತೆ.
ಅದಕ್ಕೆ ಈ ಉಪಸರ್ಗ, ಅದು ಪ್ರಿಫಿಕ್ಸು ಸಫಿಕ್ಸು ಇದು ಯಾವ್ದ್ರ ಪರಿಚಯವೂ ಇಲ್ಲ ಅದಕ್ಕೆ. ಅಂದ್ರೆ ಒಂದು ಶಬ್ದವೇ ಕನಿಷ್ಠ, ಒಂದು ಧಾತು 1 ಲಕ್ಷ ಶಬ್ದ ಹುಟ್ಟಾಕತ್ತೆ ಅಂದ್ರೆ ಮಿನಿಮಮ್ 10,000 ಧಾತುಗಳಿವೆ ಅಂದ್ರೆ ಎಷ್ಟು ಶಬ್ದ ಆಯ್ತು? ಇದು ಮಿನಿಮಮ್ 1 ಲಕ್ಷ. ಇದರಿಂದ ಮತ್ತೆ ಹುಟ್ಟಿಸಿದ ಶಬ್ದಗಳು ಅದು ಪರಸ್ಪರ ಸಂಧಿಯಾಗಿ ಸಮಾಸ ಆಗಿ ಒಂದು ಬಹುವ್ರೀಹಿಯಾಗಿ ಅದನ್ನೇ ಈಗ ದತ್ತ ಸೂಪಃ ಅಂತಿದ್ರೆ ದತ್ತಂ ಸೂಪಂ ಸೂಪಃ ಏನ ಅಂತಾನೂ ಹೇಳ್ಬೋದು. ಯಾರಿಂದ ದತ್ತಂ ದತ್ತಃ ಸೂಪಃ ಯಸ್ಯ, ಯಾರಿಗೆ ಕೊಟ್ನೋ ಅವನು, ಯಾರು ಯಾರಿಂದ ಪಡೆಯುವಂತಾಯ್ತೋ ಅವನು. ನೀವು ಅದನ್ನ ಎಲ್ಲಾ ವಿಭಕ್ತಿಯಲ್ಲೂ ಪ್ರಯೋಗ ಮಾಡ್ಬೋದು.
ಇಂಗ್ಲಿಷ್.
ಇಂದ್ರ ಶತ್ರು ವರ್ಧಸ್ವ ಇದ್ದ ಹಾಗೆ.
ಎಲ್ಲ ನಿಲ್ಲುದಿಲ್ಲ. ಅಂದ್ರೆ ಒಂದ್ ಹಂತಕ್ಕೆ ನಮ್ಗೆ ಕನ್ಫ್ಯೂಸ್ ಮಾಡುತ್ತೆ, ಆದ್ರೆ ನಾವು ಅದಕ್ಕೆ ಶಾಸ್ತ್ರದಲ್ಲಿ ಗಟ್ಟಿ ಇರ್ಬೇಕು. ಯಾವಾಗ ಸರಿಯಾದ ತತ್ವಜ್ಞಾನ ಜೀವದ ಶಾಸ್ತ್ರದ ಬಗ್ಗೆ ಪ್ರಜ್ಞೆ ಇರುತ್ತೋ ಆವಾಗ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗುತ್ತೆ. ಜೀವಶಾಸ್ತ್ರದ ಬಗ್ಗೆ ನಾವು ಬಯಾಲಜಿ ಓದ್ಕೊಂಡು ಕೂತ್ವಿ ಅಂದ್ರೆ ಎಂತದ್ದು ಗೊತ್ತಾಗಲ್ಲ. ಅದು ಯಾವತ್ತೂ ಕೂಡ ಅದು ಅಂತ ವಿಷಯಗಳನ್ನ ಟಚ್ಚೇ ಮಾಡಲ್ಲ. ಸರಿ, ಮುಂದೆ ಹೋಗೋಣ ಶ್ಲೋಕ. ಯಾರಿದ್ದಾರೆ? ಸುಪ್ರಿಯ ಅವರು ಹೇಳಿ. ಮತ್ಕಂಕಪತ್ರೈರ್ನಿಹಿತಃ.
ಮತ್ಕೈಂದ್ರಪತ್ರೈನಿಹತಃ.
ಮತ್ಕಂಕಪತ್ರೈಃ ನಿಹಿತಃ. ಸಾರಿ, ನಿಹತಃ.
ಮತ್ಕಪತ್ರೈನಿಹಿತಃ ನಿಹತಃ.
ಕಂಕಾನಾಂ ನಿಷ್ಕ್ರಿಯಾಂ ಭವಾನ್.
ಕಣ್ಕಾನಾಂ ನಿಷ್ಕ್ರಿಯಾಂ ಭವಾನ್. ಕಣ್ಕಾನಾಂ ನಿಷ್ಕ್ರಿಯಾಂ ಭವಾನ್.
ಕರಿಷ್ಯತೆ ನಿಜೈರ್ಮಾಸೈಃ.
ಕರಿಷ್ಯತೆ ನಿಜಂ
ನಿಜೈರ್ಮಾಸೈಃ.
ನಿಜೈ ಮೈಸೈನಾರ್ತಿ.
ಇತಿ ರಾಮಸ್ತಮಬ್ರವೀತ್.
ಮತ್ತೊಮ್ಮೆ ಹೇಳಿ.
ಇತಿ ರಾಮಸ್ತಮಬ್ರವೀತ್.
ಇಬಿರ ಮಸ್ತಮಬ್ರವೀತ್.
ಆ ಬಳಿಕ ಅಂದ್ರೆ ತನ್ನೆದುರುಗಡೆ ಬಂದು ಮಕರಾಕ್ಷ ನಿಂತಾಗ ಶ್ರೀರಾಮ ಮಾಂಸೈಹಿ ಮಾಸೈಹಿ ಅಂತ ಓದ್ತಾನೆ. ಏನ್ ಮಾಸ ಅಂತ ಗೊತ್ತಾಗ್ಲಿಲ್ಲ, ಮಾಂಸ ಅದು ಶಬ್ದ ಅಲ್ಲಿ ಕಾಣಿಸ್ತಾನೆ ಇಲ್ಲ ಅದರ ಬಿಂದು. ಶ್ರೀರಾಮನು ನನ್ನ ಬಾಣಗಳ ಪೆಟ್ಟಿಗೆ ಸತ್ತವನು ತನ್ನ ಶರೀರದ ಮಾಂಸವನ್ನು ಕಂಕ ಪಕ್ಷಿಗಳಿಗೆ, ಕಂಕ ಅಂತ ಈ ಹದ್ದುಗಳಲ್ಲಿ ಒಂದು, ಅಂತಹ ಪಕ್ಷಿಗಳಿಗೆ ನಿನ್ನ ಶರೀರ ಅನ್ನೋದು ನನ್ನ ಬಾಣದ ಪೆಟ್ಟಿಗೆ ಸತ್ತದ್ದು ತೃಪ್ತಿ ಕೊಡ್ಲಿಕ್ಕಾಗುತ್ತೆ. ರಾಮನನ್ನು ಅವನು ಡಿಸ್ಕ್ರೀಟ್ ಮಾಡುದು, ಅಂದ್ರೆ ಏನು ಅವನಿಗೆ ತಾಕತ್ತಿಲ್ಲ ಅನ್ನೋದನ್ನ. ಅಕಿಂಚನ ಅಂತ ಹಿಂದೆ ಬೈದ, ರಾಜ ಅಲ್ಲ, ಏನು ಶಕ್ತಿ ಇಲ್ಲ ಅಂತ. ಈಗ ಇನ್ನು ಹೇಳ್ತಾನೆ, ನಿನ್ನ ನಿಜೈಹಿ ಮಾಂಸೈಹಿ ಕಂಕಾನಾಂ ನಿಷ್ಕ್ರಿಯಾಂ ಕರಿಷ್ಯತೆ. ಕಂಕಾನ ನಿಷ್ಕ್ರಿಯ ಅಂತಂದ್ರೆ ತೃಪ್ತಿ ಅಂತ ಅರ್ಥ ಇಲ್ಲಿ. ಅಂದ್ರೆ ಎಲ್ಲ ಕೆಲಸ ಮುಗಿದ್ಮೇಲೆ ಇನ್ನೇನು ಬೇಡ ಅಂತ ನಿಷ್ಕ್ರಿಯನಾಗ್ತಾನಲ್ಲ, ಅದು ತೃಪ್ತಿಯ ಭಾವ. ನಿಷ್ಕ್ರಿಯಾಂ ಕರಿಷ್ಯತೆ ನನ್ನ ಕಂಕಪತ್ರೈಹಿ. ಕಂಕಪತ್ರ ಅಂದ್ರೆ ಆ ಪಕ್ಷಿಯ ಎಲೆ ಗರಿಗಳಿಂದ ಮಾಡಿದ ಬಾಣ. ಅಂದ್ರೆ ಬಾಣದ ಬಾಲಕ್ಕೆ ಅದು ಪತ್ರವನ್ನ ಬದಲಾಯಿಸುವುದರಿಂದ ಅದರ ದಿಕ್ಕು ಬದಲಾಗುತ್ತೆ. ಪತ್ರಗಳ ಭಾರ, ಪತ್ರಗಳ ಆಕಾರ, ಪತ್ರಗಳ ತೆಳು ಅಥವಾ ದಪ್ಪ ಇರುವಿಕೆಯ ಅಂದ್ರೆ ಏನಂತಾರೆ ಅದರ ಸ್ವರೂಪ, ಅದನ್ನ ಚೂರು ವ್ಯತ್ಯಾಸ ಮಾಡಿದ್ರೆ ಅದು ಬೇರೆ ಆಗಿ ತಿರ್ಕೊಳ್ಳುತ್ತೆ ಒಳಗೆ. ಅಂದ್ರೆ ಅದನ್ನ ಸ್ವಲ್ಪ ನೀವು ಕೆಲವು ಫ್ಯಾನ್ಗಳನ್ನು ನೋಡಿದ್ರೆ ಚೂರು ಹೀಗಿರುತ್ತೆ ಅದರ, ಹೀಗೆ ಅಂದ್ರೆ ಯು ವಿಗೆ ತಾಗುವ ಹಾಗೆ ಅದರ ಪಂಖಗಳಿರ್ತವೆ, ರೆಕ್ಕೆಗಳು. ಆಗ ಅದೇ ಆ ಬೂಮರ್ಯಾಂಗ್ ಇದೆಯಲ್ಲ
ಹಾ, ಇದು ಈ ತರ ಸರ್.
ಎಸೆಯುವುದು, ಅದು ಹೀಗೆ ಎಸೆದ್ರೆ ವಾಪಸ್ ಇಲ್ಲಿಗೆ ಬರುತ್ತೆ.
ಹಾ ಹಾ.
ಅಂದ್ರೆ ಆ ತರವೇ ಬಾಣಗಳಿರ್ತವೆ. ಆ ಬಾಣ ಹೋಗಿ ಶತ್ರುವಿನ ಕತ್ತನ್ನು ಕತ್ತರಿಸಿ ವಾಪಸ್ ಬರುತ್ತೆ ಅವನ ಕೈಗೆ.
ಆ ತರ
ಆ ತರದ ವ್ಯವಸ್ಥೆ ಇರುತ್ತೆ ಆ ಬಾಣದಲ್ಲೇ, ಏನೋ ವ್ಯವಸ್ಥೆ ಇರುತ್ತೆ.
ಹಿಂದೆ ಅದು.
ನಮ್ಗೆ ಹಿಂದೆನೋ ಅದು ನಮ್ಗೆ ಈಗ ಹೇಗೆ ಸ್ವರೂಪ ಅಂತ ಗೊತ್ತಿಲ್ಲ.
ಹಾ.
ಇದು ಹೇಗೋ ಹಾಗೆ ಬಾಣನು ಕೆಲಸ ಮಾಡುತ್ತೆ, ಕಂಕಪತ್ರದಂತೆ. ಕಂಕಪತ್ರದಿಂದ ಬಾಣ ನಿನ್ನ ಶರೀರವನ್ನ ಕತ್ತರಿಸಿ ಹದ್ದುಗಳಿಗೆ ನಾನು ಆಹಾರವಾಗಿ ಇವತ್ತು ಬಡಿಸ್ತೇನೆ. ಇವತ್ತು ಹದ್ದುಗಳಿಗೆ ಭೂರಿ ಭೋಜನ, ಅವುಗಳಿಗೆ ಬೇರೆ ವ್ಯವಸ್ಥೆಯ ಸಮಸ್ಯೆ ಇಲ್ಲ ಅಂತ ರಾಮನನ್ನ ಕುರಿತು ಏನು ದರ್ಪ ಮಕರಾಕ್ಷ. ಮಕರಾಕ್ಷ ಅಂದ್ರೆ
ಮೊಸರು.
ಒಂದರ್ಥ ಚೆನ್ನಾಗಿರುವ ಅರ್ಥ ಹೇಳುದಾದ್ರೆ ಮೀನಿನ ಕಣ್ಣು ನವ ಅಂತ, ಇಲ್ಲಾಂದ್ರೆ ಮೊಸಳೆ ಕಣ್ಣು.
ಹಾ.
ಮೊಸಳೆ ಕಣ್ಣೇ ಸರಿ ಹೋಗುತ್ತೆ, ರಾಕ್ಷಸ ಅಲ್ವಾ. ದಪ್ಪ ಕಣ್ಣು, ಬೋಳೆ ಕಣ್ಣು, ಹೊರಗೆ ಜಾರಿದ ಕಣ್ಣು, ಹೊರಗೆ ಬಂದ ಕಣ್ಣು ಅಂತ.
ಹೊರಗೆ ಬಂದಾಗಿರ್ತದೆ.
ಹೀಗೆ ಮಕರಾಕ್ಷ ಹೇಳಿದ. ಮಮ ಕಂಕಪತ್ರಂ ಪತ್ರಾಣಿ ಮತ್ ಕಂಕಪತ್ರಾಣಿ ತೈಹಿ ಮತ್ ಕಂಕಪತ್ರೈಹಿ. ಬಾಣ ಅಂತ ಅರ್ಥ ಕಂಕಪತ್ರ ಅಂದ್ರೆ. ನಿಹತಃ
ಕಂಕಃ ಪತ್ರಃ ಯಸ್ಯ
ಕಂಕಃ ಪತ್ರಂ ಕಂಕಸ್ಯ ಪತ್ರಂ ಯಸ್ಮಿನ್.
ಕಂಕಸ್ಯ ಪತ್ರಃ ಯಸ್.
ನಿಹತಃ ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಕಂಕಾನಾಂ ಪಕ್ಷಿಗಳ, ಷಷ್ಠಿ ವಿಭಕ್ತಿ ಬಹುವಚನ ಕಂಕಾನ ರಾಮಾಣ ಇದ್ದ ಹಾಗೆ. ನಿಷ್ಕ್ರಿಯಾಂ ಸೀತಾಂ ರಮಾಂ ದ್ವಿತೀಯ ವಿಭಕ್ತಿ ಸ್ತ್ರೀಲಿಂಗದಲ್ಲಿ. ಭವಾನ್ ಭವಾನ್ ಭವಂತೌ ಭವಂತಃ ಪುಲ್ಲಿಂಗ ಪ್ರಥಮ ಏಕ. ಕರಿಷ್ಯತೆ ಲಟ್ ಸಾರಿ ಲೃಟ್ ಉತ್ತಮ ಲೃಟ್ ಪ್ರಥಮ ಏಕ. ಕರಿಷ್ಯತೆ ಕರಿಷ್ಯತೆ ಕರಿಷ್ಯಂತೆ. ನಾವು ಕರಿಷ್ಯತಿ ಅಂತ ಕೇಳಿದ್ವಿ, ಇದು ಕರಿಷ್ಯತೆ. ಕರಿಷ್ಯತೆ ಇಲ್ಲಾಂದ್ರೆ ಕರಿಷ್ಯೆ ಆಗುದೇ ಇಲ್ಲ. ಪ್ರಾತಃ ಸಂಧ್ಯಾಂ ಅಹಂ ಕರಿಷ್ಯೆ ಅಂದ್ರೆ ಅದು ನನಗೋಸ್ಕರ ಮಾಡ್ತೇನೆ ಅಂತ, ಆತ್ಮನೇಪದಿ. ಅದರ ಫಲ ನನಗೆ. ಇನ್ನೊಬ್ಬರಿಗೆ ಮಾಡುವಾಗ ಕರಿಷ್ಯೆ ಹೇಳ್ಬಾರ್ದು, ಕರಿಷ್ಯಾಮಿ ಹೇಳ್ಬೇಕು. ನನಗೆ ನಾನು ಜಪ ಮಾಡುವಾಗ ಕರಿಷ್ಯೇ. ಬೇರೆಯವರ ಮಂತ್ರ ಇದು ನಕ್ಷತ್ರ ರಾಶಿ ತೆಗೆದುಕೊಂಡು ಮಾಡುವಾಗ ಕರಿಷ್ಯಾಮಿ ಅಂತ ಹೇಳ್ಬೇಕು. ಯಾಕಂದ್ರೆ ಫಲ ಅವನಿಗೆ ಹೋಗ್ಲಿಕ್ಕಲ್ವಾ ಮಾಡುದು. ಮತ್ತೆ ಸಂಭಾವನೆ ಆಗಿ ತಗೊಳ್ಳೋದು. ಕರಿಷೆ ಅಂತ ಹೇಳಿ ನನಗೋಸ್ಕರ ಮಾಡಿ ಸಂಭಾವನೆನೂ ತಗೊಂಡು ಆ ಕಡೆ ಪುಣ್ಯನೂ ಅವನಿಗೆಲ್ಲ ದುಡ್ಡು ಬಂತು ಅಂದ್ರೆ ಅದು ಡಬಲ್ ಹೋಗುತ್ತೆ.
ಆರೈಷ್ಯೆ ಅಂತ ಹೇಳ್ತಾರೆ, ಮಾಡಿಸ್ತೇನೆ.
ಅದು ಕಾರಯಿಷ್ಯೆ ಅಂದ್ರೆ ಯಜಮಾನ ಹೇಳ್ಬೇಕಾದ್ದು, ಪುರೋಹಿತ ಅಲ್ಲ. ನನಗೋಸ್ಕರ ಅಂತ ಅವನಿಗೆ ಕರೆಕ್ಟ್ ಇದೆ. ಯಜಮಾನನ ಪರವಾಗಿ ನಾನು ಮಾಡುದಾದ್ರೆ ಕರಿಷ್ಯಾಮಿ, ಅಥವಾ ಆ ಶಬ್ದ ಹಾಗೆ ಹೇಳ್ಬೇಕು, ಯಜಮಾನ ಮುದ್ದಿಶ್ಯ ಅಹಂ ಕರಿಷ್ಯೆ, ಆಮೇಲೆ ಫಲ ಬಿಟ್ಕೊಡ್ತೇನೆ ಅಂತ. ನಿಜೈಹಿ ಮಾಂಸೈಹಿ ತೃತೀಯ ವಿಭಕ್ತಿ ಬಹುವಚನ ಇತಿ ಅವ್ಯಯ. ರಾಮಃ ಪುಲ್ಲಿಂಗ ಪ್ರಥಮ ಏಕ, ತಂ ದ್ವಿತೀಯ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ. ಮುಂದೋಣ. ವವರ್ಷ ಬಾಣ ಯಾರಿದ್ದಾರೆ? ಸುಧಾ ಅವ್ರು ಹೇಳಿ. ವವರ್ಷ ಬಾಣಾನ್ ದುಷ್ಟೋಸೌ. ಯಾರಿಲ್ವಾ? ನೆಕ್ಸ್ಟ್ ಯಾರಿದ್ದಾರೆ? ನಂಗೆ ಕೇಳಿಸ್ಲಿಲ್ಲ, ಹೇಳಿದ್ರೆ ಎಲ್ಲೂ ಗೊತ್ತಾಗ್ಲಿಲ್ಲ. ಚಂದ್ರಿಕಾ ಆಯ್ತಲ್ವಾ? ಸುಂದರ್ ಅವ್ರು ಯಾರು ಹೇಳ್ತೀರಾ?
ಸುಂದರ DS ಇದರ
ಇದೇನಿದೆ ಹೇಳಿ.
ಹಾ. ವವರ್ಷ ಬಾಣಾನ್ ದುಷ್ಟೋಸೌ.
ವವರ್ಷ ಬಾಣಾನ್ ದುಷ್ಟೋಸೌ. ವವರ್ಷ ಬಾಣಾನ್ ದುಷ್ಟೋಸೌ.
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 ರಾಮಶ್ಚಿಚ್ಛೇದತಾನ್ ಶರೈಃ.
ರಾಮಶ್ಚಿಚ್ಛೇದ ತಾಚ್ಚರೈಃ. ರಾಮಶ್ಚಿಚ್ಛೇದ ತಾಚ್ಚರೈಃ.
ವವರ್ಷ ರಾಮಶ್ಚ ಶರಾನ್.
ವವರ್ಷ ರಾಮಶ್ಚರಾನ್ ಶರಾನ್. ವವರ್ಷ ರಾಮಶ್ಚ ಶರಾನ್.
ಅಸ್ತ್ರೈರಸ್ತ್ರಾಣ್ಯವಾರಯತ್.
ಅಸ್ತ್ರೈರ್ ಅಸ್ತ್ರಾಣ್ಯ ವಾರಯತ್. ಅಸ್ತ್ರೈರ್ ಅಸ್ತ್ರಾಣ್ಯ ವಾರಯತ್.
ಯಾಕೆ ಶ್ಲೋಕ ಹೋಯ್ತು? ವವರ್ಷ ಬಾಣಾನ್ ದುಷ್ಟೋಸೌ, ದುಷ್ಟನಾದ ಯಾರು ಮಕರಾಕ್ಷ ಬಾಣದ ಮಳೆಯನ್ನ ಪ್ರಯೋಗ ಮಾಡಿದ. ಅದನ್ನ ರಾಮ ತಾನು ಶರೈಹಿ ಚಿಚ್ಛೇದ, ಬಾಣಗಳಿಂದ ಕತ್ತರಿಸಿ ಎಸೆದ. ರಾಮನು ಕೂಡ ಶರಾನ್ ವವರ್ಷ ಅಸ್ತ್ರೈಹಿ ಅಸ್ತ್ರಾಣ್ಯವಾರಯತ್, ಅಸ್ತ್ರಕ್ಕೆ ಅಸ್ತ್ರವನ್ನೇ ಪ್ರತಿಯಾಗಿ ಎಸೆದು ಅಸ್ತ್ರಗಳ ದುರವಸ್ಥೆಯನ್ನ ತಪ್ಪಿಸಿಕೊಂಡ ಅಂತ ಒಟ್ಟು ಆ ಶ್ಲೋಕದ ಭಾವ. ವವರ್ಷ ಅದು ಲಿಟ್ ಪ್ರಥಮ ಏಕ ವೃಷ ಸೇಚನೆ ಅಂತ ಧಾತು. ಬಾಣನ್ ಎರಡು ಕಡೆನೂ ಅದೇ. ಬಾಣಾನ್ ದ್ವಿತೀಯ ಬಹು, ದುಷ್ಟಃ ಪುಲ್ಲಿಂಗ ಪ್ರಥಮ ಏಕ, ಅಸೌ ಪುಲ್ಲಿಂಗ ಪ್ರಥಮ ಏಕ, ರಾಮಃ ಪುಲ್ಲಿಂಗ ಪ್ರಥಮ ಏಕ, ಚಿಚ್ಛೇದ ಲಿಟ್ ಪ್ರಥಮ ಏಕ, ಚಿದಿರ್ ದ್ವೈಧೀಕರಣೆ, ತಾನ್ ಶರೈಹಿ ದ್ವಿತೀಯ ಬಹು, ಶರೈಹಿ ತೃತೀಯ ಬಹು, ವವರ್ಷ ವವರ್ಷ ಮತ್ತೆ ಬಂತು. ರಾಮಃ ಚ ರಾಮಶ್ಚುತ್ವ ಶರಾನ್ ದ್ವಿತೀಯ ಬಹು, ಅಸ್ತ್ರೈಹಿ ತೃತೀಯ ಬಹು, ಅಸ್ತ್ರಾಣಿ ಅಸ್ತ್ರಗಳು, ಅಸ್ತ್ರೈಹಿ ಅಸ್ತ್ರಾಣಿ ಅಸ್ತ್ರಗಳನ್ನು ದ್ವಿತೀಯ ಬಹು, ಅವಾರಯತ್ ವೃಂಜ್ವರ್ಣೆ ಅವೃಂಜಾವರಣೆ ಲಂಗ್ ಪ್ರಥಮ ಏಕ. ರಾಮಸ್ಮಿತಮುಖೋ ಬಾಣಿ ಸರತಂ ಸಾರಥಿಂ ಕ್ಷಣಾತುತಾರೋ ಧಾರಯಾಮಾಸ ಶಶೂಲಿ ಚ ಖಮಾಪ್ಲುತಃ. ರಾಮ ನಗುವ ಮುಖವನ್ನ ಹೊತ್ತುಕೊಂಡು ಆ ಮಕರಾಕ್ಷನ ಸಾರಥಿಯನ್ನು ರಥವನ್ನು ಕ್ಷಣದಿಂದ ಪುಡಿಗಟ್ಟಿದ. ಉದಾರಹ ಧಾರಯಾಮಾಸ, ಉದಾರಹ ಯಾವುದೇ ದೋಷವಿಲ್ಲದಂತಹ ಅವನು ಶೂಲಿ ಕಂ ಆಪ್ಲುತಃ ತಕ್ಷಣವೇ ಶೂಲವನ್ನು ಹಿಡಿದು ಆಕಾಶಕ್ಕೆ ನೆಗೆದ ಮಕರಾಕ್ಷ. ರಾಮಚಂದ್ರ ಏನ್ ಮಾಡಿದ? ಸಾರಥಿಂ ಕ್ಷಣಾತ್ ಧಾರಯಾಮಾಸ, ದೋಷವಿಲ್ಲದ ರಾಮಚಂದ್ರ ಅಂದ್ರೆ ಯುದ್ಧದ ನೇರ ಪ್ರಯೋಗ ಮಾಡಿದ್ದಾನೆ, ಮರೆಯಲ್ಲಿ ನಿಂತು ಹೊಡೆದು ಹಾಕಿದ್ದೆಲ್ಲ ಏನಲ್ಲ, ನೇರವಾಗಿ ಶಕ್ತಿಯನ್ನ ಪ್ರಯೋಗ ಮಾಡಿ ಅವನನ್ನ ಸೋಲಿಸಿದ್ದಾನೆ ಧಾರಯಾಮಾಸ. ಆಗ ಅವನು ರಥ ಬಿಟ್ಟು ಕೈಯಲ್ಲಿ ಶೂಲ ಹಿಡ್ಕೊಂಡು ಆಕಾಶಕ್ಕೆ ನೆಗೆದ ಅನ್ನುವಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನು ಮುಗಿಸೋಣ. ಇವತ್ತು ನೆಕ್ಸ್ಟ್ ಪಾಠದ್ದು ಬೇಡ, ನಾಳೆ ಬೆಳಿಗ್ಗೆ ಮತ್ತೆ ಯಥಾ ಪ್ರಕಾರ.